ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಒಂದು ಹೇರ್ ಪ್ಯಾಕನ್ನು ತೋರಿಸ್ತೀನಿ. ಮೂರು ಸ್ಟೆಪ್ ಇದೆ, ಆ ಮೂರು ಸ್ಟೆಪ್ಪು ಕೂಡ ನೀವು ಫಾಲೋ ಮಾಡಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಹೇರು. ಇದು ಏನು ಗೊತ್ತಾ, ವೈಟ್ ಹೇರ್ ಆಗಿದೆ ಅಂತ ಇಟ್ಕೊಳ್ಳಿ. ಆ ವೈಟ್ ಹೇರನ್ನು ನಾವು ಮನೆಯಲ್ಲೇ ನ್ಯಾಚುರಲ್ ಆಗಿ ಮನೆ ವಸ್ತು ಬಳಸಿ ನಾವು ಬ್ಲ್ಯಾಕ್ ಮಾಡ್ಕೋಬಹುದು. ಸ್ವಲ್ಪ ದುಡ್ಡಿದ್ರೆ ಸಾಕು, ಅಷ್ಟರಲ್ಲೇ ನಮ್ಮ ಹೇರನ್ನು ಚೆನ್ನಾಗಿ ಇಟ್ಕೋಬಹುದು, ಓಕೆನಾ? ನೀವು ಈ ಸ್ಟೆಪ್ಪನ್ನು ಫಾಲೋ ಮಾಡಬೇಕು. ಯಾವುದೇ ಕೆಮಿಕಲ್ ಇಲ್ಲದೇ ನಾವು ಹೇರ್ ಪ್ಯಾಕನ್ನು ನಾವು ಮನೆಯಲ್ಲೇ ರೆಡಿ ಮಾಡಿಕೊಂಡು ನಮ್ಮ ಹೇರನ್ನು ಬ್ಲ್ಯಾಕಾಗಿ ಮಾಡ್ಕೋಬೋದು. ನಾನು ಹೇಳ್ತೀನಿ ಬನ್ನಿ, ಪೂರ್ತಿ ವಿಡಿಯೋ ನೋಡಿ ನಿಮ್ಗೆ ಅರ್ಥ ಆಗತ್ತೆ, ಓಕೆನಾ? ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಹಾಗೆ ಟೀ ಪೌಡರನ್ನು ಹಾಕಿ ಚೆನ್ನಾಗಿ ಡಿಕಾಕ್ಷನ್ ಮಾಡ್ಕೋಬೇಕು. ನಮ್ಮ ಹೇರ್ ಎಷ್ಟಿದೆ ನೋಡಿ, ಅಷ್ಟಕ್ಕೆ ನಾವು ಹೇರ್ ಪ್ಯಾಕ್ ಹಾಕಬೇಕಾಗತ್ತೆ. ಅಷ್ಟನ್ನು ನಾವು ಡಿಕಾಕ್ಷನ್ ಅಂದರೆ ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟ ಡಿಕಾಕ್ಷನ್ ರೆಡಿ ಮಾಡ್ಕೋಬೇಕು. ಚೆನ್ನಾಗಿ ಕುದಿಸಬೇಕು, ಚೆನ್ನಾಗಿರುವ ಟೀ ಪೌಡರ್ ಆಗಿರಬೇಕು, ಓಕೆನಾ? ಆಯಿತು, ಈಗ ರೆಡಿ ಆಗ್ತಾ ಇದೆ. ಇದು ಏನು ಗೊತ್ತಾ, ನೀವೇನಾದರೂ ಪಾರ್ಲರಿಗೆ ಹೋದರೆ ತುಂಬ ರೊಕ್ಕ ಕೊಡಬೇಕಲ್ವಾ? ತುಂಬ ರೊಕ್ಕ ಕೊಡುವ ಬದಲು ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಹೇಗಿರುತ್ತೆ? ಹಾಗೆ ಇದು ಮೆಹಂದಿ ಪೌಡರು, ಇದು ಒಳ್ಳೆ ಕಂಪ್ನಿದು ಸಿಗತ್ತೆ, ಲೋಕಲ್ಲು ಸಿಗತ್ತೆ, ಯಾವುದಾದ್ರೂ ಕೂಡ ಓಕೆ, ಚೆನ್ನಾಗಿರತ್ತೆ, ಓಕೆನಾ? ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಕ್ಕೆ ಎಷ್ಟು ಬೇಕು ಅಷ್ಟು. ನನ್ನ ಹೇರು ಎಷ್ಟಿದೆ ಅಷ್ಟನ್ನು ನಾನು ರೆಡಿ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ತುಂಬ ಹೇರ್ ಇದೆ ಅಂದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಓಕೆನಾ? ಹಾಗೆ ಇದಕ್ಕೆ ಒಂದು ಅರ್ಧ ಲಿಂಬು ಜ್ಯೂಸನ್ನು ಹಾಕ್ತಾ ಇದ್ದೀನಿ. ಇದು ಯಾಕೆ ಹಾಕ್ತೀನಿ ಅಂದರೆ ಇದು ಹೇರಿಗೆ ತುಂಬ ಒಳ್ಳೆಯದು. ಹಾಗೆ ಇದು ವಿಟಮಿನ್ ಇ ಕ್ಯಾಪ್ಸುಲ್ ಎರಡನ್ನು ಹಾಕ್ತಾ ಇದ್ದೇನೆ. ಇದೆಲ್ಲ ಹಾಕಿದಾಗ ಏನಾಗುತ್ತೆ, ನಮ್ಮ ಹೇರು ಗ್ರೋತ್ ಆಗುತ್ತೆ, ಚೆನ್ನಾಗಿ ಬೆಳೆಯುತ್ತೆ, ಹುಟ್ಟಿ ಬರುತ್ತೆ, ನಮ್ಮ ಹೇರು ಹೇರ್ ಸ್ಕಿನ್ನು ಕೂಡ ಚೆನ್ನಾಗಿರತ್ತೆ, ಓಕೆನಾ? ಇವೆಲ್ಲ ಯಾವುದೇ ಕೆಮಿಕಲ್ ಇಲ್ಲದೇ ಇರುವಂಥದ್ದು ಅಲ್ವಾ, ಚೆನ್ನಾಗಿರತ್ತೆ. ನಮ್ಮ ಹೇರು ನಾವು ಚೆನ್ನಾಗಿಟ್ಕೊಂಡ್ರೆ ನಾವು ಕೂಡ ಲುಕ್ಕಾಗಿ ಕಾಣ್ತೀವಿ ಅಲ್ವಾ? ನೀವು ನೋಡಿ, ಆಮೇಲೆ ತೋರಿಸ್ತೀನಿ ನನ್ನ ಹೇರ್ ಹೇಗಾಗಿದೆ ಅಂತ. ಎರಡು ಕ್ಯಾಪ್ಸುಲ್ ಹಾಕಲೇಬೇಕು, ಓಕೆನಾ? ಇದು ನೀವು ವಾರಕ್ಕೊಮ್ಮೆ ಈ ರೀತಿ ಮಾಡಿ.
ವಾರಕ್ಕೊಮ್ಮೆ ಈ ರೀತಿ ಮಾಡಿ ನೀವು ಒಂದು ಸಲ ಟ್ರೈ ಮಾಡಿ, ಗೊತ್ತಾಗತ್ತೆ. ರಿಸಲ್ಟು ಕೂಡ ಬಂದು ಫಸ್ಟ್ ಟೈಮಲ್ಲೇ ಬಂದುಬಿಡತ್ತೆ ರಿಸಲ್ಟು. ಅದೇ ಹೇಳಿದ್ನಲ್ವ, ಪಾರ್ಲರಿಗೆ ಹೋದರೆ ಏನಾಗತ್ತೆ ಅಂತ, ಸಾವಿರ ರೂಪಾಯಿ ಇಡಬೇಕು ಅಲ್ಲಿ. ಯಾವ್ಯಾವುದು ಕೆಮಿಕಲೆಲ್ಲ ಹಾಕಿ ನಮ್ಮ ಹೇರನ್ನು ಬ್ಲ್ಯಾ ಬ್ಲ್ಯಾಕ್ ಮಾಡಿ ಕೊಡ್ತಾರೆ ನಿಜ. ಒಂದು ಹದಿನೈದು ದಿನ ಚೆನ್ನಾಗಿರುತ್ತೆ ಅಷ್ಟೇ. ಮತ್ತು ಉಳಿದ ಕೂದಲೆಲ್ಲ ಏನಾಗುತ್ತೆ ಗೊತ್ತಾ, ವೈಟ್ ಆಗಿಬಿಡತ್ತೆ. ಬೇಕಾ ಇದು ನಮಗೆ? ಅಷ್ಟೆಲ್ಲ ದುಡ್ಡು ಕೊಟ್ಟು ನಮ್ಮ ಹೇರೆಲ್ಲ ವೈಟ್ ಮಾಡ್ಕೊಳ್ಳೋದು. ಇದು ನೋಡಿ, ಈಗ ನೋಡಿದ್ರಿ ಅಲ್ವಾ, ಮೆಹಂದಿ ಪೌಡರು, ಲಿಂಬು, ವಿಟಮಿನ್ ಇ ಕ್ಯಾಪ್ಸುಲ್ ಇದೊಂದಿಷ್ಟು ತಂದಿಟ್ಕೊಂಡ್ರೆ ಆಯಿತು, ಎಷ್ಟೋ ದಿನ ಬರುತ್ತೆ. ನೂರು ರೂಪಾಯಿಯಲ್ಲಿ ನಮಗೆ ಒಂದು ಮೂರು ನಾಲ್ಕು ತಿಂಗಳು ಸಾಕು, ಅಷ್ಟಾಗತ್ತೆ ಅಲ್ವಾ. ಮೆಹಂದಿ ಪೌಡ್ರು ಎಲ್ಲ ಸಿಗತ್ತೆ. ಆಯಿತು, ರೆಡಿ ಆಯಿತು. ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಕೂಡ ಹೇಳ್ತೀನಿ ಆಯಿತಾ. ಹಾಗೆ ಇದನ್ನು ಅಪ್ಲೈ ಮಾಡ್ಕೋಬೇಕು ಈ ರೀತಿ. ಅಂದರೆ ಇದು ಸ್ಕಿನ್ನಿಗೂ ತಾಗಬೇಕು, ಹೇರಿಗೂ ತಾಗಬೇಕು. ಈ ರೀತಿ ನಾವು ಅಪ್ಲೈ ಮಾಡ್ತಾ ಹೋಗಬೇಕು. ಯಾಕಂದರೆ ಹಾಗೆ ಹಾಗೆ ಸುಮ್ಮ ಸುಮ್ಮನೆ ಮೇಲ್ಮೇಲೆ ಅಪ್ಲೈ ಮಾಡಿದರೆ ಅದರದ್ದು ಬೇರಿಗೆಲ್ಲ ತಾಗಲ್ಲ, ಓಕೆನಾ. ಈ ರೀತಿ ಆ ಕಡೆ ಈ ಕಡೆ ಮಾಡಿ ನಾವು ಮೆಹಂದಿಯನ್ನು ಅಪ್ಲೈ ಮಾಡ್ಕೋಬೇಕು ಚೆನ್ನಾಗಿ. ಅದು ಏನು ಆ ಹೇರಿಗೂ ತಾಗಬೇಕು, ಸ್ಕಿನ್ನಿಗೂ ತಾಗಬೇಕು, ಎಲ್ಲ ಸ್ಕಿನ್ನಿಗೂ ತಾಗಬೇಕು. ಯಾಕಂದರೆ ಚಿಕ್ಕ ಚಿಕ್ಕ ಹೇರ್ ಇರುತ್ತೆ ಅಲ್ವಾ, ಅದೆಲ್ಲ ಅದಕ್ಕೆಲ್ಲ ತಾಗಿದಾಗ ಅದೆಲ್ಲ ಬುಡ ಸಮೇತ ಬ್ಲ್ಯಾಕ್ ಆಗ್ತಾ ಬರುತ್ತೆ. ಇದು ಒಂದೇ ದಿನಕ್ಕೆ ಬ್ಲ್ಯಾಕ್ ಆಗಲ್ಲ, ಮೇಲ್ಮೇಲೆ ನಮಗೆ ಬ್ಲ್ಯಾಕ್ ಅನಿಸ್ಬೋದು, ಅದರದ್ದು ಬುಡ ಎಲ್ಲ ಬೆಳೀತಾ ಬೆಳೀತಾ ಇನ್ನೂ ಹುಟ್ಟಿ ಬರುವಂತಹ ಕೆಲವೊಂದು ಕೂದಲಿರುತ್ತೆ ಅಲ್ವಾ, ಅದು ಕೂಡ ಬ್ಲ್ಯಾಕ್ ಆಗ್ತಾ ಬರುತ್ತೆ. ನೀವು ವಾರಕ್ಕೊಮ್ಮೆ ಟ್ರೈ ಮಾಡಿ. ಇದು ಒಂದು ನಿಮಗೆ ನೀವು ನೋಡಿ ಗೊತ್ತಾಗತ್ತೆ ನಿಮಗೆ, ಓಕೆನಾ. ವಾರಕ್ಕೊಮ್ಮೆ ಟ್ರೈ ಮಾಡಿ, ಕ್ರಮೇಣ ಅದು ಬ್ಲ್ಯಾಕ್ ಆಗ್ತಾ ಬರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಕಡೆ ಈ ರೀತಿ ಅಪ್ಲೈ ಮಾಡಿ ಒಂದೆರಡು ಅವರ್ ಬಿಟ್ಟು ಖಾಲಿ ನೀರಲ್ಲಿ ತೊಳ್ಕೊಬೇಕು. ಯಾವುದೇ ರೀತಿ ಶಾಂಪೂ ಸೋಪು ಏನೂ ಹಾಕಬಾರ್ದು, ಹಾಗೆ ಸುಮ್ಮನೆ ತೊಳ್ಕೊಬೇಕು ಅಷ್ಟೇ. ತುಂಬ ಬಿಸಿ ನೀರು ಆಗಿರಬಾರ್ದು, ಓಕೆನಾ. ಆ ರೀತಿ ಮಾಡಿ ತೊಳ್ಕೊಂಡು ನಂತರ ಇನ್ನೊಂದು ಸ್ಟೆಪ್ ಹೇಳ್ತೀನಿ ನೋಡಿ. ಈ ರೀತಿ ಆಯಿತು ನನ್ನ ಹೇರು. ಯಾವುದೇ ರೀತಿಯ ಸೋಪ್ ಇರ್ಬೋದು, ಶಾಂಪೂ ಇರ್ಬೋದು ಹಾಕಿಲ್ಲ ನಾನು. ಹಾಗೆ ಉಗುರು ಬೆಚ್ಚಗಿನ ನೀರಲ್ಲಿ ತೊಳ್ಕೊಂಡಿರೋದು. ಇದು ಏನು ಗೊತ್ತಾ, ಇದು ವೈಟ್ ಹೇರ್ ಆಗಿದೆ ಅಂತಲ್ಲ, ಬ್ಲ್ಯಾಕ್ ಹೇರ್ ಇದ್ದವರು ಕೂಡ ಮಾಡ್ಬೋದು. ಆದಷ್ಟು ಬೇಗ ವೈಟ್ ಹೇರ್ ಆಗಲ್ಲ. ಇದು ಇಂಡಿಗೋ ಪೌಡರ್, ಇದು ನ್ಯಾಚುರಲ್ ಆಗಿರುವ ಇಂಡಿಗೋ ಪೌಡರ್ ಇದು ಮಾರ್ಕೆಟಲ್ಲಿ ಸಿಗತ್ತೆ. ಇದನ್ನು ನಾನು ಇವತ್ತು ಈಗ ಹಾಕ್ತಾಯಿದ್ದೀನಿ. ಅಂದರೆ ನಿನ್ನೆ ದಿನ ಮೆಹಂದಿ, ಇವತ್ತಿನ ದಿನ ಇಂಡಿಗೋ ಪೌಡರನ್ನು ಇದಕ್ಕೆ ಹಾಕುವಾಗ ಏನು ಗೊತ್ತಾ, ಯಾವುದು ಬೇಡ, ಜಸ್ಟ್ ನೀರಿದ್ದರೆ ಸಾಕು. ನೀರಲ್ಲೇ ಚೆನ್ನಾಗಿ ಕರಡಬೇಕು. ಇದು ಒನ್ ಅವರ್ ಬಿಟ್ಟು ನಾವು ಅಪ್ಲೈ ಮಾಡ್ಕೋಬೇಕು. ಇದೇನು ಮೊದಲನೇ ದಿನವೇ ಮಾಡ್ಕೋಬೇಕು ಹಾಗೇನಿಲ್ಲ. ನಾನು ಆವಾಗ ತೋರಿಸಿದ್ದೆ ಮೆಹಂದಿ ಪೌಡರನ್ನು ನೀವು ಒಂದೆರಡು ಮೂರು ಅವರು ಆದರೂ ಬಿಟ್ಟು ಅಪ್ಲೈ ಮಾಡಬೇಕು. ಇಲ್ಲಾಂದರೆ ಮೊದಲನೇ ದಿನ ರೆಡಿ ಮಾಡಿ ಇಟ್ಕೊಂಡು ಅಪ್ಲೈ ಮಾಡ್ಬೋದು. ಇದು ಹಾಗಲ್ಲ, ಒಂದು ಹದಿನೈದು ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಒಂದು ಗಂಟೆ ಹೀಗಿಟ್ಟು ಅಪ್ಲೈ ಮಾಡಿದರೆ ಆಯಿತು, ಕಲರ್ ಚೇಂಜ್ ಆಗಿಬಿಡತ್ತೆ. ಇದು ನ್ಯಾಚುರಲ್ ಆಗಿ ಸಿಗುವಂತಹ ಇಂಡಿಗೋ ಪೌಡರ್ ಇದು, ಓಕೆನಾ? ಇದು ಚೆನ್ನಾಗಿರುತ್ತೆ. ಹೇರು ಇದರಿಂದ ಬ್ಲ್ಯಾಕ್ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಮ್ಮ ಹೇರ್ ಎಷ್ಟಿದೆ ನೋಡಿ ಅಷ್ಟನ್ನು ರೆಡಿ ಮಾಡ್ಕೋಬೇಕು. ಇದು ಕೂಡ ಅದೇ ರೀತಿ ಅಪ್ಲೈ ಮಾಡಬೇಕು. ಎಲ್ಲೂ ಎಲ್ಲೂ ಬಿಡಬಾರ್ದು. ಹೇರು ಸ್ಕಿನ್ ಇರ್ಬೋದು, ಹೇರ್ ಇರ್ಬೋದು, ನಾನು ತೋರಿಸಿದ್ದೆ ಅಲ್ವಾ ಫಸ್ಟು, ಅದೇ ರೀತಿ ನಾವು ಅಪ್ಲೈ ಮಾಡ್ತಾ ಬರಬೇಕು. ಒಂದು ಸೈಡು ಈ ರೀತಿ ಮಾಡ್ಕೋಬೇಕು. ನಂತರ ಸ್ವಲ್ಪ ಹೇರನ್ನು ಆ ಕಡೆ ಈ ಕಡೆ ಮಾಡಿಕೊಂಡು ಅಪ್ಲೈ ಮಾಡ್ಕೋಬೇಕು. ಚೆನ್ನಾಗಿ ಅಪ್ಲೈ ಮಾಡಿಕೊಂಡ್ರೆ ಆಯಿತು. ನಿಮಗೇನಾದರೂ ಸ್ವಲ್ಪ ಹೇರು ವೈಟ್ ಆಗಿದೆ ಅಂದರೆ ಅವಷ್ಟಕ್ಕೆ ನೀವು ಹಚ್ಕೋಬೋದು, ಓಕೆನಾ? ಆದಷ್ಟು ಎಲ್ಲಿ ಗೊತ್ತಾ, ಎದುರುಗಡೆನೇ ಹೇರು ವೈಟ್ ಆಗುತ್ತೆ. ನೀವು ನೋಡಿ, ಕಿವಿಯ ಸ್ವಲ್ಪ ಮೇಲ್ಗಡೆ ಭಾಗ, ಹಾಗೆ ಹಣೆಯ ಅಕ್ಕಪಕ್ಕ ಎಲ್ಲೇ ತುಂಬ ವೈಟ್ ಆಗೋದು ಜಾಸ್ತಿ. ಅಲ್ಲೇ ಚೆನ್ನಾಗಿ ಅಪ್ಲೈ ಮಾಡಿದರೆ ಚೆನ್ನಾಗಿರುತ್ತೆ. ಹಿಂದ್ಗಡೆ ಹೇರು ಅಷ್ಟೇನು ಬೇಗ ವೈಟ್ ಆಗಲ್ಲ ಅಲ್ವಾ? ಈ ರೀತಿ ನಾವು ಆ ಕಡೆ ಈ ಕಡೆ ಮಾಡಿ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ನಾನು ಹಿಂದಿನ ವಿಡಿಯೋ ತೋರಿಸಿದ್ದೀನಿ ಅಲ್ವಾ, ಹೇರ್ ಆಯಿಲನ್ನು ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ. ಅದೇ ರೀತಿ ಹೇರ್ ಪ್ಯಾಕ್ ಹಾಕುವಾಗಲೂ ಕೂಡ ಅದೇ ರೀತಿ ಅಪ್ಲೈ ಮಾಡಬೇಕಾಗತ್ತೆ. ಹೇಗೆ ಮಾಡಿದಾಗ ಹೇರ್ ಸ್ಕಿನ್ನು ಚೆನ್ನಾಗಿರುತ್ತೆ, ಆ ಬೇರಿಗೂ ಕೂಡ ಅದು ಹೋಗುತ್ತೆ, ಆ ಬೇರಿಂದನೂ ಕೂಡ ಅದು ನಮ್ಮ ಹೇರು ಬ್ಲ್ಯಾಕ್ ಆಗ್ತಾ ಬರುತ್ತೆ, ಓಕೆನಾ? ಎಷ್ಟೋ ಜನ ಈಗ ವೈಟ್ ಹೇರಿಂದ ಪಾಪ ತುಂಬಾ ತುಂಬ ತಲೆ ಕೆಡಿಸ್ಕೊಳ್ತಾ ಇರ್ತಾರೆ. ಇಡೀ ಹೇರೆಲ್ಲ ವೈಟ್ ಆಗಿಬಿಡತ್ತೆ ಅಲ್ವಾ? ಅದು ಏನು ಗೊತ್ತಾ, ಯಾವ್ಯಾವುದೋ ಕಂಪ್ನಿದು ಹೇರ್ ಪ್ಯಾಕನ್ನು ತಂದು ಹಾಕೋದು, ಮೆಹಂದಿ ತಂದು ಹಾಕೋದು, ಅದೆಲ್ಲ ಹಾಕಿದಾಗ ನಮಗೆ ಒನ್ ಅವರಲ್ಲಿ ಬ್ಲ್ಯಾಕ್ ಆದಾಗೆ ಅನಿಸತ್ತೆ, ಇದ್ದ ಹೇರೆಲ್ಲ ವೈಟ್ ಆಗಿಬಿಡತ್ತೆ. ಆ ರೀತಿ ಯಾವತ್ತೂ ಮಾಡಬಾರ್ದು. ನ್ಯಾಚುರಲ್ ಆಗಿ ಇರುವಂತಹ ಯಾವುದೇ ಕೆಮಿಕಲ್ ಇರಲ್ಲಲ್ವ, ಅದನ್ನೇ ಬಳಸೋದು ಉತ್ತಮ. ಹಾಗೆ ನಮ್ಮ ಮನೆಯಲ್ಲಿ ನಾವು ಮೆಹಂದಿ ಗಿಡ ಹಾಕ್ಕೊಂಡಿದ್ದೀವಿ ಅಂದರೆ ಅದರಲ್ಲೂ ಕೂಡ ನಾವು ಮಾಡ್ಕೋಬೋದು. ಒಂದು ರೂಪಾಯಿ ಖರ್ಚಿಲ್ದೇ ನಾವು ಮಾಡ್ಕೋಬೋದು ಅಲ್ವಾ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ, ಓಕೆನಾ. ನೆಕ್ಸ್ಟ್ ನಾವೇ ಮನೆಯಲ್ಲಿ ಹೇಗೆ ಒಂದು ರೂಪಾಯಿ ಖರ್ಚಿಲ್ದೇ ನಾವು ಹೇರ್ ಪ್ಯಾಕ್ ಹಾಕ್ಬೋದು ಅಂತ ನಾನು ನೆಕ್ಸ್ಟ್ ವಿಡಿಯೋ ತೋರಿಸ್ತೀನಿ, ಅದು ಕೂಡ ಚೆನ್ನಾಗಿರತ್ತೆ. ನೋಡಿ, ನಾನು ಈ ಕಡೆ ಆ ಕಡೆ ಎಲ್ಲ ಈ ರೀತಿ ಅಪ್ಲೈ ಮಾಡಿದೆ ಅಲ್ವಾ. ಅಪ್ಲೈ ಮಾಡಿದ ನಂತರ ಇದು ಅಷ್ಟೇ ಒನ್ ಅವರ್ ಒನ್ ಅವರಲ್ಲಿ ಒಣಗಿಬಿಡುತ್ತೆ. ಒನ್ ಅವರಲ್ಲಿ ಇದಕ್ಕೂ ಕೂಡ ಯಾವುದೇ ರೀತಿಯ ಶಾಂಪು ಸೋಪು ಏನೂ ಹಾಕಬಾರ್ದು. ಮೂರು ದಿನ ಇದನ್ನು ಮಾಡಬೇಕು ಕಂಟಿನ್ಯೂ. ಮೂರು ದಿನ ಟೈಮ್ ತಗೊಳ್ಳಿ, ಏನಾಗಲ್ಲ. ಅದು ಚೆನ್ನಾಗಿ ನೀರಲ್ಲೇ ತೊಳ್ಕೊಬಿಟ್ರೆ ಚೆನ್ನಾಗಿರತ್ತೆ, ಯಾವುದೇ ರೀತಿಯ ವಾಸನೆ ಬರೋದಾಗಲಿ ಏನೂ ಇರಲ್ಲ. ಸೋಪು ಶಾಂಪು ಹಾಕದೇ ಚೆನ್ನಾಗಿ ತೊಳ್ಕೊಬೇಕು, ಚೆನ್ನಾಗಿರತ್ತೆ. ಎಲ್ಲಿಗೆ ಬೇಕಾದರೂ ಹೋಗ್ಬೋದು, ಶಾಂಪೂನೇ ಹಾಕಬೇಕಂತೇನಿಲ್ಲ. ನೆಕ್ಸ್ಟ್ ಡೇನಲ್ಲಿ ಶಾಂಪು ಹಾಕಬೇಕು, ಅದು ಹೇಳ್ತೀನಿ ನಾನು ಯಾವಾಗ ಅಂತ. ನೀವು ಇದನ್ನು ನೀವು ವಾರಕ್ಕೆ ಒಂದಿನ ಮಾಡಿ. ತುಂಬ ಹೇರು ವೈಟ್ ಆಗಿದೆ ಅಂದರೆ ವಾರಕ್ಕೆ ಒಂದಿನ ಮಾಡಿ, ಅಷ್ಟೇನೂ ವೈಟ್ ಇಲ್ಲ ಅಂದರೆ ತಿಂಗಳಿಗೊಮ್ಮೆ ಮಾಡ್ಬೋದು. ನಿಮ್ಮ ಹೇರ್ ಹೇಗಿದೆ ನೋಡಿ ಹಾಗೆ ನೀವು ಮಾಡ್ಕೋಬೇಕಾಗ ಮಾಡ್ಕೋಬೇಕಾಗತ್ತೆ. ವಾರಕ್ಕೊಮ್ಮೆ ಮಾಡಿದರೂ ಕೂಡ ಚೆನ್ನಾಗಿರತ್ತೆ ಅಲ್ವಾ, ಚೆನ್ನಾಗಿರತ್ತೆ. ಅಂದರೆ ಮೂರು ದಿನ ನಾವು ಹೇರನ್ನು ತೊಳಿಬೇಕಾಗತ್ತೆ, ಏನೂ ತೊಂದರೆ ಇಲ್ಲ. ವಾರಕ್ಕೆ ಎರಡು ದಿನ ಮಾಡೋದು, ವಾರಕ್ಕೆ ಮೂರು ದಿನ, ವಾರಕ್ಕೆ ಒಂದು ಸಲ ಈ ರೀತಿ ಮಾಡ್ಕೊಬಿಟ್ರೆ ವಾರ ಪೂರ್ತಿ ಚೆನ್ನಾಗಿರ್ಬೋದಲ್ವ ನಾವು. ಇದರಿಂದ ಏನು ಗೊತ್ತಾ, ನಮ್ಮ ಮುಖನೂ ಚೆನ್ನಾಗಿರತ್ತೆ. ಯಾವುದೇ ಕೆಮಿಕಲ್ ಇಲ್ಲದೇ ನಾವು ಹೇರಿಗೆ ಹಾಕ್ತೀವಿ. ಸ್ನಾನ ಮಾಡುವಾಗ ಅದು ಮುಖಕ್ಕೆಲ್ಲ ಬರುತ್ತೆ, ಏನೂ ಸೈಡ್ ಎಫೆಕ್ಟ್ ಆಗಲ್ಲ ಸ್ಕಿನ್ನಿಗೂ ಕೂಡ, ಓಕೆನಾ. ನೋಡಿ, ಇದು ಒನ್ ಅವರ್ ಬಿಟ್ಟು ತೊಳ್ಕೊಬಂದು ತೊಳ್ಕೊಬರಬೇಕು. ಸೋಪು ಶಾಂಪು ಹಾಕಬಾರ್ದು, ನೆನ್ಪಿಟ್ಕೊಳ್ಳಿ. ಮೆಹಂದಿಗಾದರೂ ಅಷ್ಟೇ, ಇಂಡಿಗೋ ಪೌಡ್ರಿಗಾದರೂ ಅಷ್ಟೇ, ಸೋಪು ಶಾಂಪು ಏನೂ ಹಾಕದೇ ತೊಳ್ಕೊಂಡು ಒಂದು ನಾಲ್ಕೈದು ಅವರ್ ಬಿಟ್ಟು ಹೇರ್ ಆಯಿಲನ್ನು ಹಾಕ್ಕೋಬೇಕು. ಇದು ಕೂಡ ನಾನೇ ಮನೆಯಲ್ಲೇ ನಮ್ಮ ಮನೆ ಸುತ್ತಮುತ್ತಲೂ ಇರುವ ವಸ್ತು ಬಳಸಿ ಹೇರ್ ಆಯಿಲನ್ನು ಮಾಡಿರೋದು. ಇದು ಕೂಡ ನಮ್ಮ ಹೇರು ಚೆನ್ನಾಗಿ ಹುಟ್ಟಿ ಬರುತ್ತೆ, ಬೆಳೆಯುತ್ತೆ, ಬ್ಲ್ಯಾಕ್ ಆಗತ್ತೆ, ಎಲ್ಲವೂ ಇದೆ ಈ ಹೇರ್ ಆಯಿಲಲ್ಲಿ. ಈ ಹೇರ್ ಆಯಿಲನ್ನು ಅಪ್ಲೈ ಮಾಡ್ಕೋಬೇಕು. ನಿಮಗೆ ಈ ಹೇರ್ ಆಯಿಲ್ಗೂ ನಾನು ವಿಡಿಯೋ ನೆಕ್ಸ್ಟು ಹಾಕ್ತೀನಿ, ಓಕೆನಾ, ಯಾವ ರೀತಿ ಮಾಡಬೇಕು ಅಂತ ನಾನು ಎಷ್ಟು ನೀವು ನೋಡಿ. ನಂದು ನಾನು ಎಲ್ಲ ರೀತಿಯ ವಿಡಿಯೋ ಬರುತ್ತೆ ನನ್ನ ಚಾನಲಲ್ಲಿ. ಈಗ ಚೆನ್ನಾಗಿ ನಾವು ಹೇರ್ ಆಯಿಲನ್ನು ಹಾಕೋಬೇಕು. ಇದು ಅಷ್ಟೇ, ಮೆಹಂದಿ ಯಾವ ರೀತಿ ಹಾಕಿದ್ದೀವಿ, ಇಂಡಿಗೋ ಪೌಡರನ್ನು ನಾವು ಯಾವ ರೀತಿ ಅಪ್ಲೈ ಮಾಡ್ಕೊಂಡಿದ್ದೀವಿ, ಅದೇ ರೀತಿಯಲ್ಲಿ ಹೇರ್ ಆಯಿಲನ್ನು ಚೆನ್ನಾಗಿ ನಾವು ಹೇರಿಗೆ ಅಪ್ಲೈ ಮಾಡ್ಕೋಬೇಕು. ಅದರದ್ದು ಬುಡ ಎಲ್ಲ ತಗೋಬೇಕು ಆ ಹೇರ್ ಆಯಿಲು, ಹಾಗೆ ನಾವು ಅಪ್ಲೈ ಮಾಡ್ಕೋಬೇಕು. ಆವಾಗ ನಮ್ಮ ಹೇರಿಗೆ ಒಂದು ಕಳೆ ಬರುತ್ತೆ, ಓಕೆನಾ? ಇವೆಲ್ಲ ಹಾಕಿದಾಗ ಹೇರ್ ಏನಾಗುತ್ತೆ ಗೊತ್ತಾ? ಮೂರು ಸ್ಟೆಪ್ಪು ಮುಗಿದ ನಂತರ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಸ್ಮೂತಾಗಿ ತುಂಬಾ ಲುಕ್ಕಾದ ಹೇರು ರೆಡಿ ಆಗುತ್ತೆ. ಒಂದು ರೀತಿ ಜಾದು ಅಂತಲೇ ಹೇಳ್ಬೋದು, ಹಾಗಾಗತ್ತೆ ಇದು. ಯಾಕಂದರೆ ನಾನಂತೂ ಇದೇ ರೀತಿ ಮಾಡೋದು. ನಮ್ಮ ಮನೇಲಿ ನಾವು ಯಾವುದೇ ರೀತಿಯ ಕಂಪ್ನೀದು ಹೇರ್ ಪ್ಯಾಕು ಪೌಡ್ರ್ ಏನು ತರಲ್ಲ, ನಾವು ಇದನ್ನೇ ಯೂಸ್ ಮಾಡೋದು. ಆಯಿಲ್ ಆದರೂ ಅಷ್ಟೇ, ನಾವು ನಾವೇ ಮನೇಲಿ ಮಾಡ್ಕೊಂಡಿರೋದು. ವಾರಕ್ಕೊಮ್ಮೆ ಈ ರೀತಿ ಚೆನ್ನಾಗಿ ಎಣ್ಣೆಯನ್ನು ಕುಡಿಸಬೇಕು ತಲೆಗೆ, ಅಂದರೆ ಅಪ್ಲೈ ಮಾಡ್ಕೋಬೇಕು. ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹೇರಿಗೆ ಹಾಕಿದರೂ ಏನೂ ಆಗಲ್ಲ. ಇದರಿಂದ ನಮ್ಮದು ಮುಖನೂ ಚೆನ್ನಾಗಿರುತ್ತೆ, ನಮ್ಮ ಸ್ಕಿನ್ನು ಚೆನ್ನಾಗಿರುತ್ತೆ, ನಮ್ಮದು ಹೇರು ಚೆನ್ನಾಗಿರುತ್ತೆ, ತುಂಬ ಲುಕ್ಕಾಗಿ ಕಾಣುತ್ತೆ. ಇದು ಕೂಡ ಚೆನ್ನಾಗಿ ಅಪ್ಲೈ ಮಾಡಿ ನೀವು ಮಸಾಜ್ ಮಾಡ್ಬೋದು. ಹೇರ್ ಮಸಾಜ್ ಗೊತ್ತ ಗೊತ್ತಿದೆ ಅಲ್ವಾ? ನಾನು ಹಿಂದಿನ ವಿಡಿಯೋ ಹಾಕಿದ್ದೀನಿ ನೋಡಿ. ನಾವು ಹೇರನ್ನು ಹೇರಿಗೆ ನಾವು ಹೇರ್ ಆಯಿಲ್ ಹಾಕಿ ಹೇಗೆ ಮಸಾಜ್ ಮಾಡಬೇಕು ಅಂತ ಹಾಕಿದ್ದೀನಿ. ಅದೇ ರೀತಿ ನೀವು ಚೆನ್ನಾಗಿ ಮಸಾಜು ಕೊಡ್ಬೋದು, ಚೆನ್ನಾಗಿರುತ್ತೆ. ಆ ಬೇರೆಲ್ಲ ಎಣ್ಣೆ ತಗೊಳುತ್ತೆ ಅಲ್ವಾ? ಈ ರೀತಿ ನಾನು ನಾನಂತೂ ಇದೇ ರೀತಿ ಮಾಡೋದು. ಹೀಗೆ ಮಾಡಿಕೊಂಡು ಇದು ಆದರೂ ಅಷ್ಟೇ ಮೂರು ಅವರ್ ನಾವು ಇದನ್ನು ಬಿಡಬೇಕು. ಮೂರು ಅವರ್ ಬಿಟ್ಟು ಆವಾಗ ನಾವು ಯಾವುದಾದ್ರೂ ಒಳ್ಳೆ ಶಾಂಪು ಬಳಸ್ಬೋದು. ಫಸ್ಟು ಸೋಪಿಂದ ತೊಳ್ಕೊಬೇಕು, ಎಣ್ಣೆ ಅಂಶ ಎಲ್ಲ ಹೋಗಿಬಿಡತ್ತೆ ಅಲ್ವಾ, ಚೆನ್ನಾಗಿ ತೊಳ್ಕೊಬೇಕು. ನಂತರ ಶಾಂಪು ಹಾಕಿ ಒಂದು ಐದು ನಿಮಿಷ ಶಾಂಪೂವಿಂದ ಉಜ್ಜಬೇಕು, ಹೇರು ಹೇರನ್ನು ಉಜ್ಜಬೇಕು. ಸ್ವಲ್ಪ ಶಾಂಪೂ ಹೇರಿಗೆ ಇರಬೇಕು, ಒಂದು ಐದು ನಿಮಿಷ ಆದರೂ ಇರಬೇಕು. ನಂತರ ಉಗುರು ಬೆಚ್ಚನ ನೀರಲ್ಲಿ ಚೆನ್ನಾಗಿ ತೊಳ್ಕೊಬಿಟ್ರೆ ನಮ್ಮ ಹೇರು ಎಷ್ಟು ಚೆನ್ನಾಗಿರತ್ತೆ ಅಂದರೆ ಎಣ್ಣೆ ಅಂಶ ಎಲ್ಲ ಹೋಗಿಬಿಡತ್ತೆ. ಫಸ್ಟು ಸೋಪಿಗೆ ಹೋಗುತ್ತೆ, ನಂತರ ಶಾಂಪು ಹಾಕಿದಾಗಂತೂ ಒಂದು ಸ್ಪೂನ್ ಶಾಂಪು ಇದ್ದರೆ ಸಾಕು. ಒಂದು ಸ್ಪೂನು ಶಾಂಪು ಹಾಕಿ ಒಂದು ಐದು ನಿಮಿಷ ಸರಿಯಾಗಿ ಆ ನೊರೆ ಎಲ್ಲ ಇರಬೇಕು ನಮ್ಮ ಹೇರಿಗೆ, ನಂತರ ತೊಳ್ಕೊಬೇಕು. ಕೆಲವೊಬ್ರು ಏನು ಮಾಡ್ತಾರೆ ಗೊತ್ತಾ, ಶಾಂಪು ಹಾಕ್ತಾರೆ, ಒಂದು ಸೆಕೆಂಡಲ್ಲಿ ತೊಳ್ಕೊಬಿಡ್ತಾರೆ. ಅದು ಏನೂ ಆಗಲ್ಲ, ಅದು ನಮ್ಮ ಹೇರಿಗೆ ಏನೂ ಅಪ್ಲೈ ಆಗಲ್ಲ. ಅದು ಒಂದು ಐದು ನಿಮಿಷ ಬಿಡಬೇಕು. ಐದು ನಿಮಿಷ ಬಿಟ್ಟು ನಂತರ ಹೇರನ್ನು ತೊಳ್ಕೊಂಡಾಗ ಆ ಶಾಂಪೂಯಿಂದನೂ ನಮ್ಮ ಹೇರು ಕ್ಲೀನಾಗಿಬಿಡತ್ತೆ, ಚೆನ್ನಾಗಿ ಇರುತ್ತೆ, ಓಕೆನಾ? ನಾವೇ ಮನೇಲಿ ಶಾಂಪು ಮಾಡ್ಬೋದು. ತುಂಬ ಚೆನ್ನಾಗಿ ನಾವು ಶಾಂಪೂ ರೆಡಿ ಮಾಡಿ ಇಟ್ಕೋಬೋದು. ಯಾವುದೇ ಕೆಮಿಕಲ್ ಇಲ್ಲದೇ ನಾವು ಶಾಂಪೂವನ್ನು ರೆಡಿ ಮಾಡ್ಕೋಬೋದು. ನಿಮಗೇನಾದರೂ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಶಾಂಪೂವನ್ನೇ ಯಾವ ರೀತಿ ಮಾಡ್ಬೋದು ಅದು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ಚೆನ್ನಾಗಿರುತ್ತೆ. ಈ ರೀತಿ ಮೂರು ಅವರ್ ಬಿಟ್ಟು ಸ್ವಲ್ಪ ಬಿಸಿಲಿಗೂ ಓಡಾಡಿ ಬರ್ಬೋದು, ಹಾಗೇನೂ ಇರ್ಬೋದು. ಮೂರು ಅವರ್ ಬಿಟ್ಟು ನಮ್ಮ ಹೇರನ್ನು ಚೆನ್ನಾಗಿ ತೊಳ್ಕೊ ಬಂದುಬಿಟ್ರೆ ನಮ್ಮ ಹೇರು ಒಂದು ವಾರದ ತನಕ ತುಂಬಾ ಚೆನ್ನಾಗಿರತ್ತೆ. ಎಷ್ಟು ಚೆನ್ನಾಗಿರತ್ತೆ ಅಂದರೆ ತುಂಬ ಖುಷಿ ಇರತ್ತೆ ಗೊತ್ತಾ, ಹಾಗಿರತ್ತೆ. ನೋಡಿ ಹೇರ್ ಹೇಗಾಗಿದೆ ಅಂತ. ವೈಟ್ ಇದ್ದರೂ ಕೂಡ ಬ್ಲ್ಯಾಕ್ ಆಗತ್ತೆ, ಸ್ಮೂತ್ ಆಗತ್ತೆ, ಖುಷಿ ಆಗತ್ತೆ, ಒಂದು ಚೆನ್ನಾಗಿರತ್ತೆ. ನಮಗೂ ಕೂಡ ನಮ್ಮ ಹೇರು ಚೆನ್ನಾಗಿದೆ ಅನ್ನುವ ಒಂದು ರೀತಿ ಸಂತೋಷ ಇರುತ್ತೆ ಮನಸ್ಸಲ್ಲಿ. ಒಂದು ವಾರ ಹದಿನೈದು ದಿನ ನಮಗೆ ಇದು ಬರುತ್ತೆ. ಎಲ್ಲಾದರೂ ಹೊರಗಡೆ ಹೋಗೋದಿದ್ರೂ ಕೂಡ ಹೇರ್ ಮುಟ್ಟಿದರೆ ಸಾಕು, ಅಷ್ಟು ಚೆನ್ನಾಗಿರುತ್ತೆ, ತುಂಬ ಖುಷಿಯಾಗುತ್ತೆ. ಓಕೆನಾ? ನೀವು ಒಮ್ಮೆ ಟ್ರೈ ಮಾಡಿ. ಇದೇ ನೋಡಿ ನಾವು ಮನೇಲೇ ಮಾಡಿರುವ ಶಾಂಪು, ಶಾಂಪೂಯಿಂದನೂ ತೊಳ್ಕೊಬಹುದು. ನೀವು ಒಮ್ಮೆ ಟ್ರೈ ಮಾಡಿ, ಓಕೆನಾ? ತುಂಬಾ ಚೆನ್ನಾಗಿರುವ ಹೇರ್ ಪ್ಯಾಕನ್ನು ನಾವು ರೆಡಿ ಮಾಡಿ ನಮ್ಮ ಹೇರನ್ನು ತುಂಬ ಚೆನ್ನಾಗಿ ಇಟ್ಕೋಬಹುದು, ಓಕೆನಾ? ಈ ವಿಡಿಯೋ ನೋಡಿದ್ದಕ್ಕೆ thank you, ಧನ್ಯವಾದಗಳು.